Hi guys, welcome to D M S YouTube channel. ಇವತ್ತು ನಾವು ಹೋಗ್ತಾ ಇರುವಂಥ ಒಂದು ಪ್ಲೇಸು ಯಾವುದು ಅಂದರೆ ನಮ್ಮ ಹತ್ರದಲ್ಲೇ ಇದೆ, ಬಟ್ ನಾವು ಹೋಗೇ ಇಲ್ಲ, ಅದು ನಮಗೆ ಗೊತ್ತೇ ಇರಲಿಲ್ಲ. ಆ್ಯಕ್ಚುಲಿ ಇವತ್ತು ಅದಕ್ಕೆ ಹೊರಟಿದ್ದೀವಿ. ಯಾವ ದೇವಸ್ಥಾನ ಅಂದರೆ ಶಿವಂದು ಸ್ಟ್ಯಾಚು ತುಂಬಾ ಚೆನ್ನಾಗಿದೆ. ಇದು ಎಲ್ಲಿದೆ ಅಂದರೆ ಹಾಸನ ಹತ್ರ ಇದೆ. ಇದನ್ನು ಅಗ್ರೆ ಹತ್ರ ಇದೆ ಅಂತಾರೆ, ಅಲ್ಲ, ಇದು ಹಾಸನ ಹತ್ರ ಇರೋವಂಥದ್ದು. ಅಗ್ರೆಯಿಂದ ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು, ಹಾಸನಿಂದ ಸ್ವಲ್ಪ ಮುಂದೆ ಬರಬೇಕು. ಇದಕ್ಕೆ ಒಂದು ಹೆಸರಿದೆ ಈ ಪ್ಲೇಸಿಗೆ, ಸೀಗೆ ಗುಡ್ಡ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿದೆ ಮಾತ್ರ ನೋಡೋದಕ್ಕೆ ಗೈಸ್. ಮತ್ತು ಬೆಳಗ್ಗೆ ಟೈಮ್ ಹೋದರೆ ಇನ್ನೂ ವ್ಯೂ ಅಂತೂ ಸಖತ್ತಾಗಿರುತ್ತೆ. ಮತ್ತು ಇಲ್ಲ ಸಂಜೆ ಹೋಗಬೇಕು, ಆವಾಗಲೂ ಸಹ ಸಖತ್ತಾಗಿರುತ್ತೆ, ಸನ್ಸೆಟ್ ಎಲ್ಲ ಇರುತ್ತೆ. ನಾವು ಹೋಗಿದ್ದು ಮಧ್ಯಾಹ್ನ, ಅಷ್ಟು ಬಿಸಿಲಿತ್ತು, ತುಂಬಾ ಇರಿಟೇಟ್ ಆಗ್ತಿತ್ತು. ಬಟ್ ಆ ಶಿವನ ದೇವಸ್ಥಾನ ನೋಡಿದ ತಕ್ಷಣ ತುಂಬಾ ಖುಷಿಯಾಯಿತು. ನೋಡಿ ಇಲ್ಲಿ ಹಾಸನ ಹತ್ರ ಬರಬೇಕಾದ್ರೆ ಬೇಲೂರು ರೋಡಲ್ಲಿ ಜೋಳ ಎಲ್ಲ ಸುತ್ತಿರ್ತಾರಲ್ಲ, ಅದೇ ಇಲ್ಲಿ ಒಂದು ಬೋರ್ಡ್ ಇದೆ, ಆ ಊರ ಮೇಲೆ ಹೋಗ್ಬೇಕು, ಕಡದವರಳ್ಳಿ ಅಂತ ಹೇಳಿಬಿಟ್ಟು ಈ ಊರ ಮೇಲೆ ಹೋಗಬೇಕು ಸೀಗೆಗುಡ್ಡಕ್ಕೆ. ಇಲ್ಲಿಂದ ಆಲ್ಮೋಸ್ಟ್ ಒಂದು ಏಳು ಏಳುವರೆ ಕಿಲೋಮೀಟರ್ ಆಗುತ್ತೆ. ಲೆಫ್ಟು ರೈಟು ಪ್ಲೇಸನ್ನು ತುಂಬಾ ಚೆನ್ನಾಗಿದೆ. ಇವಾಗ ಹೋಗೋಣ ಬನ್ನಿ. ಇದೇ ರೂಟಲ್ಲಿ ಹೋಗಬೇಕು, ಕಡದವರಳ್ಳಿ ಮೇಲೆ ಹೋಗಬೇಕು. ಆ್ಯಕ್ಚುಲಿ ಇದನ್ನು ಸೀಗೆಗುಡ್ಡ ಅಂತ ಹೇಳಿಬಿಟ್ಟು ಮ್ಯಾಪ್ ಹಾಕಿ ಹೋಗಿ ಹೋಗೋಣ ಬನ್ನಿ. ಯಾವ ಥರ ಇದೆ ಅಲ್ಲೆಲ್ಲ ತೋರಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಸ್ನ ನೋಡಿ. ಹಾಂ, ಬಂದ್ವಿ ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ. ಮೇಲ್ಗಡೆ ಹೋಗಿ ತೋರಿಸ್ತೀನಿ. ಮೇಲ್ಗಡೆಯಿಂದ ನಿಂತ್ಕೊಬಿಟ್ಟು ನೋಡಿದ್ರಂತೂ ತುಂಬಾ ಚೆನ್ನಾಗಿದೆ. ಆ ಕಡೆ ಈ ಕಡೆ ಮೆಟ್ಲು ಸಹ ಕೊಟ್ಟಿದ್ದಾರೆ, ನೀವು ಹತ್ರದಿಂದನೇ ನೋಡ್ಬೋದು ಮೇಲೆ ಹೋಗ್ಬಿಟ್ಟು.
ನೋಡಿ, ಆ ಕಡೆ ಈ ಕಡೆ ಮೆಟ್ಟಿಲು ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಕೆಳಗಡೆನೂ ಸಹ ದೇವಸ್ಥಾನ ಇದೆ. ಮತ್ತು ಮಧ್ಯದಲ್ಲಿ ಸರ್ಪದ್ದು ಸ್ಟ್ಯಾಚು ಇದೆ. ನೋಡಿ, ಔಟ್ಸೈಡ್ ಈ ಥರ ವ್ಯೂ ಇದೆ. ತುಂಬಾ ಚೆನ್ನಾಗಿದೆ ಮಾತ್ರ. ಬೆಳಗ್ಗೆ ಇಲ್ಲ ಸಂಜೆ ಹೋಗಿ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆಲ್ಲ. ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ಬಿಸಿಲು, ಹಾಗಾಗಿ ಹಿಂಸೆ ಆಗುತ್ತೆ. ಸುಕ್ಷೇತ್ರ ಶ್ರೀ ಮಳೆ ಮಹದೇಶ್ವರ ಶೃಂಗೇರಿ ಅಂತ ಇದೆ. ನೋಡಿ, ಮೇಲ್ಗಡೆ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಅಲ್ಲಿ ಪೂಜೆನೂ ಸಹ ಮಾಡ್ಕೊಡ್ತಾರೆ, ಪೂಜಾರರು ಇರ್ತಾರೆ. ಟೈಮಿಂಗ್ಸ್ ಗೊತ್ತಿಲ್ಲ, ಬಟ್ ಪೂಜಾರರು ಇದ್ರು. ನಾವು ಹೋದಾಗ ಪೂಜೆ ಸಹ ಮಾಡ್ಕೊಡ್ತಾ ಇದ್ರು. ನೋಡಿ, ಮೇಲ್ಗಡೆ ಈ ಥರ ಇದೆ. ಮೇಲ್ಗಡೆಯಿಂದ ನೋಡೋದಕ್ಕೂ ಸಹ ಸಹ ತುಂಬ ಚೆನ್ನಾಗಿರುತ್ತೆ. ಬಸವಣ್ಣ ಇಟ್ಟಿದ್ದಾರೆ ಆ ಕಡೆ ಈ ಕಡೆ. ಮಧ್ಯದಲ್ಲಿ Shiva ಇದೆ, ಕೆಳಗಡೆ ನಾಗಪ್ಪ ಮತ್ತು ಇನ್ನೂ ಕೆಲವು ದೇವರುಗಳಿದ್ದಾವೆ.
ನೋಡಾಯಿತು. ಒಂದು ಇಲ್ಲ ಅಂದರೆ ಒನ್ ಅವರ್ ಅಲ್ಲೇ ಇದ್ದು ಎಲ್ಲ ಕಡೆನೂ ನೋಡ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಕೂತು ಬಂದ್ವಿ. ತುಂಬಾ ಮನಸ್ಸಿಗೆ ನಿರಾಳ ಅನ್ನಿಸ್ತು. ನೀವು ಒಂದ್ಸಲ ಹೋಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. Thank you for watching.